ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಯಳಂದೂರು ತಾಲ್ಲೂಕಿನ ಹೊನ್ನೂರು ಗ್ರಾಮದಲ್ಲಿ ಸುಗ್ಗಿಯ ಸಂಕ್ರಾಂತಿ: ಅಲಂಕೃತ ಜಾನುವಾರುಗಳಿಂದ ಕಿಚ್ಚು ಹಾಯಿಸಲಾಯಿತು. ಸೂರ್ಯನ ಪಥ ಬದಲಾವಣೆಯೊಂದಿಗೆ ತಳುಕು ಹಾಕಿಕೊಂಡಿರುವ ಮಕರ ಸಂಕ್ರಾಂತಿಗೆ ನೂರೆಂಟು ನಂಟು. ದೇಶದ ವಿವಿಧೆಡೆ ಪ್ರಮುಖವಾಗಿ ಆಚರಣೆಗೊಳ್ಳುವ ಸಂಕ್ರಾಂತಿ ನಮ್ಮಲ್ಲೂ ಹಬ್ಬದ ಸಡಗರ ಸೃಷ್ಟಿಸಲಿದೆ. ವರ್ಷಾರಂಭದ ಮೊದಲ ಹಬ್ಬವೆಂಬ ಹಿರಿಮೆ ಸುಗ್ಗಿಯ ಸಂಭ್ರಮವೂ ಇದರೊಟ್ಟಿಗೆ ತನ್ನ ನಂಟು ಬೆಸೆದುಕೊಂಡಿದೆ. ಮಾಗಿ ಚಳಿ ತಗ್ಗಲಾರಂಭಿಸುವ ಸಮಯ ಆರಂಭದ ಹೊತ್ತಿದ್ದು, ಹಿಂಗಾರು ಫಸಲು ರಾಶಿಯಾಗಿ ಮನೆ ಸೇರುವ ಹೊತ್ತಲ್ಲಿ ರೈತರು ಸಂಭ್ರಮದಿಂದ ಆಚರಿಸುವ ಹಬ್ಬವಾಗಿದೆ. ತಮ್ಮ ಜಾನುವಾರುಗಳ ಕೊಂಬನ್ನು ಹಸನುಗೊಳಿಸಿ ಬಣ್ಣ ಬಳಿಯುತ್ತಾರೆ. ಕಾಲು ಮೈಗೂ ಬಣ್ಣದ ಲೇಪನ ಮಾಡಿ ಅಲಂಕಾರಗೊಳಿಸಿ ಸಂಭ್ರಮಿಸುತ್ತಾರೆ. ರೈತ ಸಂಘದ ಜಿಲ್ಲಾ ಅಧ್ಯಕ್ಷರಾದ ಹೊನ್ನೂರು ಪ್ರಕಾಶ್ ಅವರು ಮಾತನಾಡಿ, ಅಲಂಕೃತಗೊಂಡ ಜಾನುವಾರುಗಳನ್ನು ಮುಸ್ಸಂಜೆಯ ವೇಳೆ ಊರ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದ ನಂತರ ಒಂದೆಡೆ ಹುಲ್ಲು ಹರಡಿ ಅದಕ್ಕೆ ಬೆಂಕಿ ಹಾಕಿ ಅದರಿಂದ ಹೊರಬರುವ ಕಿಚ್ಚು ಹಾಯಿಸುವುದು ಸಂಪ್ರದಾಯವಾಗಿದೆ ಎಂದರು. ನಂತರ ಸಿರಿಧಾನ್ಯಗಳಿಂದ ಮಾಡಿದ ತಿಂಡಿಯನ್ನು ಎಲ್ಲರಿಗೂ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಿದ್ದಲಿಂಗಸ್ವಾಮಿ, ಯಳಂದೂರು ತಾಲೂಕು ಅಧ್ಯಕ್ಷರು ಶಿವಕುಮಾರ್, ಜಿಲ್ಲಾ ಖಜಾಂಚಿ ಋಷಭೇಂದ್ರ, ಹಸಿರು ಸೇನೆ ಸಂಚಾಲಕರು ಮಹದೇವಸ್ವಾಮಿ ಗೌಡರು, ಗುರು ಯಜಮಾನರು ಶುಭ ಅಜಯ್, ಅಮೂಲ್ಯ, ಪವನ್, ಸೋಮಣ್ಣ, ನಟೇಶ್, ಪ್ರಸನ್ನ, ರಾಜೇಶ್, ಎಚ್ಪಿ ಮಹೇಂದ್ರ, ಮಹೇಶ್, ಉಮೇಶ್, ಸಂಜು, ಸಾಗರ್, ಯೋಗೇಶ್ ಎಂ, ನಾಗಣ್ಣ, ಮಹದೇವಸ್ವಾಮಿ, ಮಹೇಶ್ ಮತ್ತು ಪ್ರಭುಸ್ವಾಮಿ, ಚಾಮರಾಜು, ರಾಜೇಶ್, ಮಹದೇವಸ್ವಾಮಿ, ಮಂಜು, ಚಂದ್ರು ಮತ್ತು ಹೊನ್ನೂರಿನ ಎಲ್ಲ ಕೋಮಿನ ಯಜಮಾನರು ಹಾಗೂ ಯುವಕರು, ಗ್ರಾಮಸ್ಥರುಗಳು ಹಾಜರಿದ್ದರು. ವರದಿಗಾರರು ಹೊನ್ನೂರು ಪರಮೇಶ್.
Karnataka Power ಟಿವಿಯಿಂದ ತಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಪ್ರಕಾಶ್ ಪ್ರಕಾಶ್ ಈ ಸಂಕ್ರಾಂತಿ ಹಬ್ಬದ್ದು ವಿಶೇಷತೆ ಆ, ಜನ ಎಲ್ಲರಿಗೂ ರೈತರಿಗೆ ನಿಮ್ಮ ಕಡೆಯಿಂದ ತಿಳಿಸ್ಕೊಡ್ತೀರಾ?
ಸಂಕ್ರಾಂತಿಯಾಗಿ ವಿಶೇಷವಾಗಿ ರೈತರಿಗೆ ಇದು ಒಂದು ಒಳ್ಳೆಯ ಸುಗ್ಗಿಯ ಹಬ್ಬ. ಯಾಕಂದರೆ ಸೂರ್ಯ ತನ್ನ ಪಥವನ್ನು ಬದಲಿಸಿ ಒಂದು ಕಾಲದಲ್ಲಿ ರೈತರು ಎಲ್ಲ ಈ ಟೈಮಲ್ಲಿ ಎಲ್ಲ ಬೆಳೆಗಳು ಬಂದಿರ್ತದೆ. ಎಲ್ಲರೂ ಒಂದು ಸುಗ್ಗಿಯ ಕಾಲ, ನಿಮ್ಮ ದವಸ ಧಾನ್ಯಗಳು ರೈತರಿಗೆ ಬೇಕಾಗಿದ್ದು ಎಲ್ಲ ಮತ್ತು ಪರಿಸರ ಎಲ್ಲ ಆಗಿ ಹೊಸ ವರ್ಷಕ್ಕೆ ನಾವು ಕಾಲಿಡೋ ಸಂದರ್ಭದಲ್ಲಿ ಈ ಒಂದು ದವಸ ಧಾನ್ಯಗಳನ್ನ ಇಟ್ಕೊಂಡು ಜೊತೆಗೆ ಎಲ್ಲ ಆದಾಯ ಸುಗ್ಗಿ ಕಾಲ ಬಂದ್ರಿಂದ ರೈತರಿಗೆ ಒಂದು ಸುಗ್ಗಿಯ ಕಾಲವನ್ನು ನಾವು ಎಲ್ಲ ಕಡೆಯಿಂದ ಇದು ರೈತರಿಗೆ ಒಳ್ಳೆ ಹಬ್ಬ ಆಗಿದೆ. ಈ ಹಬ್ಬದ ರೀತಿಯಲ್ಲಿ ನಾವು ಬೆಳೆದ ಪದಾರ್ಥಗಳನ್ನು ರಾಶಿಯನ್ನು ಮಾಡಿ ರಾಶಿ ಪೂಜೆ ಮಾಡಿ ಪ್ರತಿ ವರ್ಷ ಈ ಥರ ರೈತರು ಸುಭಿಕ್ಷವಾಗಿ ಚೆನ್ನಾಗಿ ಬೆಳೆಯನ್ನು ಬೆಳೆಯಲಿ. ಜೊತೆಗೆ ಮಳೆ ಈ ವರ್ಷದಿಂದ ಚೆನ್ನಾಗಿ ಮಳೆ ಬೆಳೆ ಆಗಲಿ. ಮತ್ತು ಇವೆರಡೂ ಆದರೆ ರೈತರಿಗೆ ಒಂದಷ್ಟು ಕಷ್ಟಗಳು ಸರ್ಕಾರ ಆಗಲಿ ಇನ್ನೆಲ್ಲಿ ಯಾರು ರೈತರಿಗೆ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ಒಂದು ಬೆಳೆ ಒಂದು ಬೆಲೆ ಇವೆರಡೂ ಸಿಕ್ಕಾಗಿ ಸಮೃದ್ಧವಾಗಿ ರೈತ ಬದುಕ್ತಾನೆ. ಜೊತೆಗೆ ಏನು ಸರ್ಕಾರಗಳು ಈ ಒಂದು ಪರಿಸ್ಥಿತಿಗಳಲ್ಲಿ ಒಂದಷ್ಟು ಮಾರುಕಟ್ಟೆ ವ್ಯವಸ್ಥೆಗಳನ್ನ ಮಾಡಿಕೊಂಡು ಬೆಳೆಯದೇನ ಬೆಳೆಯದ ರೈತರು ಎಲ್ಲರೂ ಹೇಳ್ಕೊಟ್ಟಿದ್ದಾರೆ. ಮುಂದೆ ನಿಮಗೆ ಮಾರ್ಕೆಟ್ ಕ್ರಾಂತಿ ಮಾಡಬೇಕು. ರೈತರು ತಾವು ಬೆಳೆದ ಪದಾರ್ಥಗಳನ್ನು ಒಂದು ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡೋದಾದ್ರೆ ಇವತ್ತು ನಾವು ಸುಬಿ ಉಳ್ಕೋಬೇಕಾಗತ್ತೆ. ರೈತರ ಕೈಗೆ ಮಾರ್ಕೆಟ್ ಬರಬೇಕು. ಗ್ರಾಹಕರ ಜೊತೆ ಏನು ರೈತರ ಜೊತೆ ಸೇರಿ ಗ್ರಾಹಕರು ಮತ್ತು ರೈತರು ಇಬ್ಬರು ಸೇರಿದಾಗ ಈ ಒಂದು ಕೃಷಿ ಉಳಿತದೆ, ಇಲ್ಲಾಂದರೆ ಈ ಕೃಷಿ ಉಳಿಯಲ್ಲ. ಹಾಗಾಗಿ ಈ ಒಂದು ಸುಗ್ಗಿ ಹಬ್ಬನ ಎಲ್ಲರೂ ಗ್ರಾಹಕರಿರ್ಬೋದು ರೈತರಿರ್ಬೋದು ಎಲ್ಲರೂ ನಾವು ಸಂಭ್ರಮ ಆಚರಿಸ್ತೀವಿ. ಇಲ್ಲಿಂದ ಮುಂದಕ್ಕೆ ಒಂದು ಏನು ಬೇಸಿಗೆ ಸ್ಟಾರ್ಟ್ ಆಗೋದು ಉತ್ತರಾಯಣ ಕಾಲಕ್ಕೆ ಸೂರ್ಯ ತನ್ನ ಪಥವನ್ನು ಚೇಂಜ್ ಮಾಡೋದ್ರಿಂದ ಆ ರೀತಿ ಎಲ್ಲ ರೈತರು ಸುಭಿಕ್ಷವಾಗಿ ಈ ಸಂಕ್ರಾಂತಿ ಹಬ್ಬ ಆಗಲಿ. ಇಡೀ ಕರ್ನಾಟಕದ ಜನತೆಗೆ, ಇಡೀ ಭಾರತ ದೇಶದ ಜ ರೈತರಿಗೆ ಮತ್ತು ಎಲ್ಲ ಜನಸಾಮಾನ್ಯರಿಗೂ ದೇವರು ಅವರ ಒಳ್ಳೆಯದು ಮಾಡಲಿ. ಮತ್ತು ಪರಿಸರ ಏನು ಈ ಕ್ಲೈಮೇಟು ವಾಯುಗುಣ ಇವೆಲ್ಲ ಎಲ್ಲವೂ ಆಗಿ ರೈತರು ಒಂದು ಸಾವಯವ ಕೃಷಿ, ಆರ್ಗ್ಯಾನಿಕ್ ನೈಸರ್ಗಿಕ ಕೃಷಿ ಈ ಥರ ಒಂದು ಭೂಮಿಯ ತಾಪಮಾನ ಕಡಿಮೆ ಮಾಡಿ ಒಂದು ಏನು ಕಳೆದು ಹೋಗ್ತಾ ರೈತ ಕೃಷಿ ಬಿಟ್ಟು ಹೊರಗಡೆ ಹೋಗ್ತಾ ಇದ್ದಾನೆ. ಆ ಕೃಷಿ ಪೂರಕವಾಗಿ ಸರ್ಕಾರ ಮತ್ತು ಎಲ್ಲರೂ ಕೆಲಸ ಮಾಡಿದಾಗ ಈ ಭಾರತದ ಕೃಷಿ ಸುಮಾರು ಸುಮಾರು ವರ್ಷಗಳಷ್ಟು ಹಳೆಯ ಒಂದು ಕೃಷಿನ ನಾವು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಹಾಗಾಗಿ ಇಲ್ಲಿ ಎಲ್ಲ ಪರಿಕರಗಳು ಹಳೆ ಹಿಂದಿನ ಕಾಲದಲ್ಲಿ ಮಾಡ್ತಕ್ಕಂಥ ಎಲ್ಲ ಪರಿಕರಗಳನ್ನು ನಾವು ಇಟ್ಟು ಇವತ್ತು ಈ ಸುಗ್ಗಿ ಸಂಭ್ರಮನ ಆಚರಿಸ್ತಾ ಇದ್ದೀವಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.